Bigbos Kannada season ಹನ್ನೊಂದರಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ರಜತ್ ಹಾಗೂ ಶೋಭಾ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಇದೀಗ ಟಾಸ್ಕ್ನಲ್ಲಿ ಆಡುವಾಗ ರಜತ್ ಹಾಗೂ ಸುರೇಶ್ ಅವರಿಗೆ ಜಗಳವ ಶುರುವಾಗಿದೆ. ಜಗಳ ಅಷ್ಟೇ ಅಲ್ಲದೆ ಕೈ ಕೈ ಮಿಲಾಯಿಸಿಕೊಂಡು ಸುರೇಶ್ ಅವರು ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇಷ್ಟಕ್ಕೂ ಆಗಿದ್ದೇನು, ಯಾವ ರೀತಿಯ ಟಾಸ್ಕ್ ಅನ್ನು ಕೊಟ್ಟಿದ್ರು, ಅಲ್ಲಿ ಏನಾಯಿತು ಅನ್ನೋದನ್ನ ಡೀಟೇಲ್ ಆಗಿ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಇನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಒಂದು ಟಾಸ್ಕ್ ಅನ್ನು ಕೊಟ್ಟು ಎರಡು ತಂಡಗಳಾಗಿ ರಚಿಸಿ ಅದಕ್ಕೆ ಕ್ಯಾಪ್ಟನ್ ಆಗಿ ಶೋಭಾ ಅವರು, ಇನ್ನೊಂದು ತಂಡಕ್ಕೆ ಭವ್ಯ ಅವರನ್ನ ಕ್ಯಾಪ್ಟನ್ ಆಗಿ ಮಾಡಿದ್ದಾರೆ. ಬೇರೆ ಬೇರೆ ಟೀಮ್ ಆದಂತಹ ತ್ರಿವಿಕ್ರಮ್ ಹಾಗೂ ರಜತ್ ಅವರ ಮಧ್ಯೆ ಪೈಪೋಟಿ ನಡೆಯುತ್ತೆ. ಒಂದು ಟಾಸ್ಕ್ ಅನ್ನ ಕೊಟ್ಟಿರ್ತಾರೆ, ಬೀಳುವಂತಹ ಬಾಲ್ಗಳನ್ನ ಹಿಡಿದುಕೊಂಡು ಅದನ್ನ ಸೇವ್ ಮಾಡಬೇಕು ಅಂತ. ಹಾಗೆ ರಜತ್ ಹಾಗೂ ಸುರೇಶ್ ಅವರ ಮಧ್ಯೆ ಈ ಟಾಸ್ಕ್ನ ವಿಚಾರದಲ್ಲಿ ಜಗಳವಾಗುತ್ತೆ ಹಾಗೂ ಅದರ ಮಧ್ಯೆ ಕೆಟ್ಟ ಪದವನ್ನು ರಜತ್ ಅವರು ಬಳಸಿರ್ತಾರೆ. ತುಂಬಾ ಗಲಾಟೆಗಳಾಗಿ ನಂತರ ಸುರೇಶ್ ಅವರು ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ ಅಂತ ಬಿಗ್ ಬಾಸ್ಗೆ ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಇದಾಗಲೇ ಕಾಲಿಗೆ ಗಾಯವನ್ನು ಮಾಡಿಕೊಂಡಂತ ಸುರೇಶ್ ಅವರಿಗೆ ಮತ್ತೆ ಅನೇಕ ಪೆಟ್ಟುಗಳಾಗತ್ತೆ. ರಜತ್ ಅವರು ಸ್ವಲ್ಪ ಗುದ್ದಾಡ್ತಾರೆ. ರಜತ್ ಅವರು ಉಪಯೋಗಿಸಿದಂತಹ ಕೆಟ್ಟ ಪದಗಳಿಗೆ ಇನ್ನು ವೀಕೆಂಡ್ನಲ್ಲಿ ಕಿಚ್ಚ ಸುದೀಪ್ ಅವರು ಯಾವ ರೀತಿಯ ಕ್ಲಾಸನ್ನು ತೆಗೆದುಕೊಳ್ತಾರೆ ಅನ್ನೋದನ್ನ ವೀಕೆಂಡಲ್ಲಿ ನೋಡಬೇಕಾಗಿದೆ. ಟಾಸ್ಕ್ ಅರ್ಧಕ್ಕೆ ನಿಂತಿದೆ, ಸ್ಪರ್ಧಿಗಳಿಗೆ ಗಾಯಗಳಾಗಿದೆ. ಇನ್ನು ಯಾವ ರೀತಿಯ ಆಕ್ಷನ್ ಅನ್ನು ತಗೊಳ್ತಾರೆ ಅನ್ನೋದನ್ನ ನೋಡಬೇಕಾಗಿದೆ.